ಐದನೇ ಸಾಧ್ಯತೆ ಏನು ಅನ್ನೋದನ್ನ ನಮ್ಮ ಸ್ಕ್ರೀನ್ನಲ್ಲಿ ನಾವು ಇವಾಗ ತೋರಿಸ್ತೀವಿ. ನಾಲ್ಕು ಸಾಧ್ಯತೆಗಳನ್ನ ಈಗಾಗಲೇ ಹೇಳಿದ್ದೀವಿ. ಐದನೇ ಸಾಧ್ಯತೆ ಕಾಂಗ್ರೆಸ್ಗೆ ನಿರೀಕ್ಷೆಗಿಂತ ಹೆಚ್ಚು ಸ್ಥಾನಗಳನ್ನ ಬಂದ್ರೆ, ಅದು ಕೂಡ 10ರಿಂದ 12. ಕಾಂಗ್ರೆಸ್ನ ನಂಬಿಕೆ ಏನಂದ್ರೆ 14+ ಸ್ಥಾನಗಳು ಅನ್ನೋ ನಂಬಿಕೆ ಕಾಂಗ್ರೆಸ್ನದ್ದು. ಯಾಕಂದ್ರೆ ವರದಿಯನ್ನ ತರಿಸ್ಕೊಂಡಿದ್ದೀವಿ, ಹಾಗಾಗಿ we are confident ಅಂತ ಹೇಳ್ತಿದ್ದಾರೆ. ಆದ್ರೆ ಒಂದು ವೇಳೆ 11, 12+ ಸ್ಥಾನಗಳು ಬಂದ್ರೆ ಸಿದ್ದರಾಮಯ್ಯ ಕಾರಣ ಅನ್ನೋ ಅದಕ್ಕೆ DKಶಿ ಕಾರಣ ಅನ್ನೋ ಕ್ರೆಡಿಟ್ ವಾರ್ ಶುರುವಾಗೋ ಸಾಧ್ಯತೆ ಇದೆಯಾ? ಇನ್ನು ಗ್ಯಾರಂಟಿಗಳು ಬಿಜೆಪಿಗೆ ದೊಡ್ಡ ಹೊಡೆತ ಕೊಟ್ಟಿವೆ ಅನ್ನೋದು ಮತ್ತೊಂದು ಸಲ ಸಾಬೀತಾಗತ್ತೆ. ಸಿದ್ದು ವೋಟ್ ಬ್ಯಾಂಕ್ನಿಂದ ಗೆದ್ದವರೆಷ್ಟು, DKಶಿ ವೋಟ್ ಬ್ಯಾಂಕ್ನಿಂದ ಗೆದ್ದವರೆಷ್ಟು ಅನ್ನೋ ವಿಶ್ಲೇಷಣೆ ಶುರುವಾಗುತ್ತೆ. ಅದ್ರಲ್ಲಿ ಜಾತಿ ಲೆಕ್ಕಾಚಾರ ಬರುತ್ತೆ, ವಲಯ ಲೆಕ್ಕಾಚಾರ ಬರುತ್ತೆ, ಆಯಾ ನಾಯಕರ ಲೆಕ್ಕಾಚಾರ ಬರುತ್ತೆ. ಜೊತೆಗೆ ಮುಖ್ಯಮಂತ್ರಿ ಬದಲಾವಣೆ ಸ್ವಲ್ಪ ಕಷ್ಟ ಆಗಬಹುದು. ಸಿದ್ದರಾಮಯ್ಯ ಒಂದು ವೇಳೆ ಹಠ ಹಿಡಿಬಹುದು ಅಥವಾ DKಶಿ ತಾಳ್ಮೆಯ ಪರೀಕ್ಷೆ ಎರಡೂ ಕೂಡ ಆಗಬಹುದು. ಕಾಂಗ್ರೆಸ್ನ ಮೇಲಿನ ಇಂಪ್ಯಾಕ್ಟ್ ಹೇಗಿರುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ರವೀಂದ್ರ ರೇಷ್ಮೆ ಅವರೇ, ಬರ್ತೀನಿ. ಮೋಹನ್ ವಿಶ್ವಾರಿ ನಿಮ್ಮ ಹತ್ರ ಮಾತಾಡ್ತೀನಿ.
ಆ ಥರದ ಒಂದು ಸಂಘರ್ಷ ಶುರುವಾಗೋದಾದರೆ ಸಿದ್ದರಾಮಯ್ಯ ಮತ್ತೆ ಜಯಪ್ರಕಾಶ್ ಹೆಗಡೆ ಮಂಡಿಸಿದ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಮತ್ತೆ ಮುಂದಿಟ್ಕೊಳ್ತಾರೆ. ಅಹಿಂದ ಚಳುವಳಿಗೆ ಮತ್ತೆ ಮರುಚಾಲನೆ ಕೊಡ್ತಾರೆ. ಅದೊಂದು ದೊಡ್ಡ ವೈಚಾರಿಕ ಸಂಘರ್ಷ ಆಗೋ ಸಾಧ್ಯತೆ ಇದೆ ಕರ್ನಾಟಕದಲ್ಲಿ.
ಓಕೆ ಓಕೆ
ಯಾಕೆ ಸಿದ್ದರಾಮಯ್ಯ ಚುನಾವಣಾ ಸಂದರ್ಭದಲ್ಲಿ ಸ್ವಲ್ಪ ಸಸ್ಪೆಂಡ್ ಮಾಡಿಬಿಟ್ರು, ಆ ವಿಚಾರ ತರಲೇ ಇಲ್ಲ. ಆ JP Hegde ಅವರಿಗೆ ಒಂದು ಟಿಕೆಟ್ ಕೊಟ್ಬಿಟ್ಟು ಅವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ರಿಂದ ಅದ್ರ ಬಗ್ಗೆ ಹೆಚ್ಚು ಮಾತಾಡಲಿಲ್ಲ. ಖಂಡಿತವಾಗೂ ತಮ್ಮ ನಾಯಕತ್ವಕ್ಕೆ ಸವಾಲು ಎದುರಾಗೋ ಸಾಧ್ಯತೆಗಳು ಕಾಣಿಸಿದ್ರೆ ಮತ್ತೆ ಒಂದು ತಂದೆ ತರ್ತಾರೆ. ಆಮೇಲೆ ಜಾತಿ ಗಣತಿಗೆ ಮತ್ತೊಂದು ಪ್ರಯತ್ನ ನಡೀತು. ಇದು ಬರೀ ಸಮೀಕ್ಷೆ ಅಂತ ಎಲ್ಲರೂ, ಆಮೇಲೆ ಅವ್ರ ಪಕ್ಷದ ಲಿಂಗಾಯತ್ ನಾಯಕರು, ಒಕ್ಕಲಿಗರ ನಾಯಕರು ವಿರೋಧಿಸಿರೋದ್ರಿಂದ, DK Shivakumar ಇಂದ ಶಾಮನೂರು ಶಿವಶಂಕರಪ್ಪ ಅವರಿಗೂ ಬಹಿರಂಗ ವಿರೋಧ ವ್ಯಕ್ತಪಡಿಸಿರೋದ್ರಿಂದ ಮತ್ತೊಮ್ಮೆ ಜಾತಿ ಗಣತಿ ನಡೆಸೋ ಮರು ಪ್ರಯತ್ನ ಮಾಡುವ ಸಿದ್ದರಾಮಯ್ಯ ತನ್ಮೂಲಕ ತಮ್ಮ ಸ್ಥಾನ ಭದ್ರತೆ ಮಾಡ್ಕೊಳ್ಬೋದು.
ಕರೆಕ್ಟ್, ಹೌದು.
ಅದು ನಾನು ಹೇಳಿದಾಗೆ ಸಿದ್ದರಾಮಯ್ಯನವ್ರಿಗೆ ಆ ಥರದೊಂದು ಆಸೆ ಉಳ್ಕೊಂಡಿಲ್ಲ, ಒಂಥರ ಸಂತೃಪ್ತ ಭಾವನೆ ಬಂದ್ಬಿಟ್ಟಿದೆ.
ಬಟ್
ಅವರ ರಾಜಕೀಯ ಮಹತ್ವಾಕಾಂಕ್ಷೆಗಳೆಲ್ಲ ಪದೇ ಪದೇ ಈಡೇರಿದೆ.
ಸರ್, ಇವಾಗ ಸ್ಥಾನ ಬಿಟ್ಕೊಡಕ್ಕೆ ಯಾರು ರೆಡಿ ಇರ್ತಾರೆ ಸರ್?
ಅದೆಲ್ಲದಕ್ಕಿಂತ ನೋಡಿ, ಅವರು JDSನಲ್ಲಿದ್ದಾಗಲೂ ಮಾಸ್ ಲೀಡರ್ ಅನ್ಸ್ಕೊಂಡಿದ್ರು, ಕಾಂಗ್ರೆಸ್ಸಲ್ಲಿದ್ದಾಗಲೂ ಪ್ರಶ್ನಾತೀತ ಮಾಸ್ ಲೀಡರ್ ಅಂತ ಅನ್ಸ್ಕೊಂಡ್ಬಿಟ್ರು. ಯಾಕಂದರೆ ಅಲ್ಲಿರೋ ಲಿಂಗಾಯತ ಒಕ್ಕಲಿಗರ ನಾಯಕರ ಎದುರಿಗೆ ಇವ್ರು ಎದ್ದು ಕಾಣ್ತಾ ಇದ್ದಾರೆ, ಒಂದು ಮೇರು ವ್ಯಕ್ತಿತ್ವ. ಯಾವ ರೀತಿ ಮೋದಿ ಗುಜರಾತ್ನಲ್ಲಿ ಜಾತಿ ಬಲ ಇಲ್ದಿದ್ರು ನಾಯಕ ಆಗೋಗ್ಬಿಟ್ರು, ಅದೇ ಥರ ಸಿದ್ದರಾಮಯ್ಯ.
ಸರ್, ಹಿಂದಿನ ಬಾರಿಯ ಚುನಾವಣೆಗೂ ಈ ಬಾರಿಯ ಚುನಾವಣೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಪ್ರಶ್ನಾತೀತ ನಾಯಕರಾಗಿದ್ರು ಸಿದ್ದರಾಮಯ್ಯ ಅವರು, ಇವತ್ತಿಗೂ ಪ್ರಶ್ನಾತೀತ ನಾಯಕರೇ ಹೌದು. ಆದ್ರೆ ಒಬ್ಬ ಸಂಘಟನೆಯ ನಾಯಕ ಅಂತ DKಶಿ ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅದು ವಿಧಾನಸಭಾ ಎಲೆಕ್ಷನ್ ಆಗಿರಬಹುದು, ಲೋಕಸಭೆಯಲ್ಲಿ ಅವರು ಕೆಲಸ ಮಾಡಿದ ರೀತಿ, ರಿಸಲ್ಟ್ ಏನು ಅನ್ನೋದನ್ನ ಮುಂದಕ್ಕೆ ನೋಡೋಣ. ಆದ್ರೆ ಕೆಲಸ ಮಾಡಿದ ರೀತಿಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈಗಂತೂ DK Shivakumar ಕುರ್ಚಿಗೆ ಕಾಂಪಿಟೇಟರ್ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. Is it gonna be so easy? ಅಂದ್ರೆ ಸುಲಭ ಆಗ್ಬಿಡುತ್ತಾ ಸಿದ್ದರಾಮಯ್ಯ ಅವ್ರಿಗೆ ಮುಂದುವರಿಯೋದಕ್ಕೆ?
ನೋಡಿ, ಅಲ್ಲಿ ಮೋದಿ ಗೆದ್ದುಬಿಟ್ರೆ ಹೈಕಮಾಂಡ್ ದುರ್ಬಲ ಆಗುತ್ತೆ, ಇನ್ನಷ್ಟು ದುರ್ಬಲ ಆಗುತ್ತೆ. ಈಗಾಗಲೇ ಅಸಹಾಯಕರಾಗಿತ್ತು ಹೈಕಮಾಂಡ್. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯನ್ನೇ ಅವಲಂಬಿಸ್ಕೊಂಡ್ಬಿಟ್ಟು ಪಾಪ ಕಳೆದ 5 ವರ್ಷಗಳಿಂದ ಅವ್ರು ಮ್ಯಾನೇಜ್ ಮಾಡಿದ್ದಾರೆ ಅಲ್ಲಿ ಹೈಕಮಾಂಡು.
ಕರೆಕ್ಟ್.
ಈ ಸಾರಿ ಸೋಲಾದರೆ ಮತ್ತಷ್ಟು ದುರ್ಬಲವಾಗುತ್ತೆ. ಆವಾಗ ಸಿದ್ದರಾಮಯ್ಯ ಮತ್ತಷ್ಟು ಸಶಕ್ತರಾಗ್ತಾರೆ. ಆ ಮೊದಲಿನ ಲೆಕ್ಕಾಚಾರಗಳೆಲ್ಲ ಬದಲಾಗಿ ಹೋಗ್ಬಿಡುತ್ತೆ. ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ಒಂದು 15 ಸೀಟ್ ಬಂದು ಅಲ್ಲಿ ಮೋದಿ ಬಂದರೂ ಕೂಡ ಸಿದ್ದರಾಮಯ್ಯನವರು ಇನ್ನಷ್ಟು ಸಶಕ್ತರಾಗ್ತಾರೆ. DKಶಿಗೆ ಸಿದ್ದರಾಮಯ್ಯನವ್ರ ನಾಯಕತ್ವಕ್ಕೆ ಸವಾಲು ಒಡ್ಡಲಿಕ್ಕೆ ಇನ್ನೂ ಕಷ್ಟ ಆಗುತ್ತೆ ತಿಳ್ಕೊಂಡು. ಯಾಕಂದರೆ ಹೈಕಮಾಂಡ್ ಇನ್ನೂ ಗಟ್ಟಿಯಾಗಿದೆ ಅನ್ನೋ ಒಂದು ನಂಬಿಕೆ ಮೇಲೆ ಈಗ ನಡೆದ ಈಗಿನ ವ್ಯವಸ್ಥೆ ಏನು 50-50 2.5 ವರ್ಷ 2.5 ವರ್ಷ ಅಂತ ಇರುವ ಅಗ್ರಿಮೆಂಟ್ ಆಗಿದೆ ಅಂತ. ಆ ಅಗ್ರಿಮೆಂಟಿಗೆ ಮುಂದೆ ಅಶೋಕ್ ಗೆಹ್ಲೋತ್ ಯಾವ ರೀತಿ ರಾಜಸ್ಥಾನದಲ್ಲಿ ಬಂಡ್ ಸಿಡ್ದಿದ್ರೋ ಅದೇ ರೀತಿ ಸಿದ್ದರಾಮಯ್ಯ ಕೂಡ ತಮ್ಮ ಶಕ್ತಿಯನ್ನು ತೋರಿಸ್ಬೋದು ಆ ಸಂದರ್ಭ ಬಂದಾಗ. ಆದರೆ ಅಲ್ಲಿವರೆಗೂ ಏನಾದರೂ ಕಳಂಕರಹಿತ ಆಡಳಿತ ಕೊಟ್ಟರು, ಎಂಥ ದೊಡ್ಡ ಹಗರಣ ಯಾವುದು ಬರಲೇ ಇಲ್ಲ ಅಂತಂದರೆ ಸಿದ್ದರಾಮಯ್ಯನ ಅಲ್ಲಾಡಿಸೋ ಅಷ್ಟು ಸುಲಭ ಇಲ್ಲ.
ಹ್ಮ್
ಸಿದ್ದರಾಮಯ್ಯನವರ ಶಕ್ತಿಯನ್ನು ಎಲ್ಲರೂ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಹೀಗೆ ಮಾಡಿಬಿಟ್ಟೆ ದೇವೇಗೌಡರನ್ನು ಎಕ್ಸ್ಪೆಲ್ ಮಾಡಿದರು. ಅವ್ರು ಚಾಮುಂಡೇಶ್ವರಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿಬಿಟ್ಟು 252 ಮತಗಳಿಂದ ಗೆದ್ದುಬಿಟ್ರು.
ಹ್ಮ್ ಹ್ಮ್
ಅದು ಇಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ತು ಅವ್ರದ್ದೆಲ್ಲ, BJP JDS ಒಂದಾಗಿತ್ತು ಇಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧ, ಆದರೂ ಕೂಡ ಗೆದ್ದಿದ್ರು. ಅದೊಂದು ಛಲ ಇದೆ ಅಲ್ಲ ಸಿದ್ದರಾಮಯ್ಯನವ್ರಿಗೆ, ಅದು ಅವ್ರ ಶಕ್ತಿ. ಅದು ಜಾತಿ ಸಂಖ್ಯಾಬಲವನ್ನು ಅವಲಂಬಿಸಿದ್ದಲ್ಲ, ಆ ವ್ಯಕ್ತಿತ್ವದಲ್ಲಿ ಒಂದು ವಿಶೇಷತೆ ಇದೆ.
ಓಕೆ.
ಯಾವ ರೀತಿ ನಾವು ಮೋದಿಯಲ್ಲಿ ಗುರುತಿಸ್ತೀವೋ ಸಿದ್ದರಾಮಯ್ಯನಲ್ಲಿ ಗುರುತಿಸ್ತೇವೆ.
DK Shivakumar ಸುಮ್ಮನೆ ಇರ್ತಾರಾ ಸರ್? ನಾವು ಈಗ ವಿಧಾನ ಪರಿಷತ್ ಎಲೆಕ್ಷನ್ ಶುರುವಾದ ನಂತರದ ಅವರ ಹೇಳಿಕೆಗಳನ್ನ ನಾವು ನೋಡ್ತಾ ಇದ್ದೀವಿ. He is more aggressive.
ಅದರ ಮೊದಲ ಅಗ್ನಿ ಪರೀಕ್ಷೆನೇ ಅಸೆಂಬ್ಲಿಯಿಂದ ವಿಧಾನ ಪರಿಷತ್ಗೆ ನಡೆಯುವ ಚುನಾವಣೆ.
ಚುನಾವಣೆ.
ಅಲ್ಲೇನಾದರೂ ಕ್ರಾಸ್ ವೋಟಿಂಗು ಇತ್ಯಾದಿ ಆಗುತ್ತೆ. ಯಾಕಂದ್ರೆ ಪಾಪ ನಿನ್ನೆ ನೋಡಿ ತೀರ್ಕೊಂಡ್ರಲ್ಲ ಇಕ್ಬಾಲ್ ಅಹ್ಮದ್ ಸರಡ್ಗಿ, 2012 ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬಲಿಪಶು ಆಗಿದ್ದೆ ಇಕ್ಬಾಲ್ ಅಹ್ಮದ್ ಸರಡ್ಗಿ.
ಹ್ಮ್ ಹ್ಮ್ ಹ್ಮ್
3 ಜನ ಅಧಿಕೃತ ಅಭ್ಯರ್ಥಿಗಳಿದ್ರು, ಮೋಟಮ್ಮ, MR Sitaram ಮತ್ತು ಸರಡ್ಗಿ.
ಹ್ಮ್ ಹ್ಮ್
ಸಿದ್ದರಾಮಯ್ಯನವ್ರ ಮನೆಯಲ್ಲೇ ಅವ್ರ ಶಿಷ್ಯ ಬೈರತಿ ಸುರೇಶ್ ನಾನು ರೆಬೆಲ್ ಸ್ವತಂತ್ರ ಪಕ್ಷೇತರ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಕೊಂಬಿಟ್ರು.
ಹ್ಮ್
ಅವರಿಬ್ಬರು ಅಧಿಕೃತ ಅಭ್ಯರ್ಥಿಗಳು ಮೋಟಮ್ಮ ಮತ್ತು ಸೀತಾರಾಮ್ ಕನಿಷ್ಠ ಮತ ಪಡ್ಕೊಂಡು 19 ರೀಚ್ ಆಗಿಬಿಟ್ಟು ಗೆದ್ದುಬಿಟ್ರು.
ಹ್ಮ್
ಬಲಿಪಶು ಆಗಿದ್ದು ಇಕ್ಬಾಲ್ ಅಹ್ಮದ್ ಸರಡ್ಗಿ. ಪಾಪ ಮುಸ್ಲಿಮರು ಕುರುಡು ಭಕ್ತಿಯಿಂದ ಪಕ್ಷಕ್ಕೆ ಓಟ್ ಹಾಕ್ತಾರಲ್ಲ, ಬೈರತಿ ಸುರೇಶ್ ರೆಬೆಲ್ ಕ್ಯಾಂಡಿಡೇಟ್ 23 ಓಟ್ ತೊಗೊಂಡು ಗೆದ್ದುಬಿಟ್ರು ಅವರು. ಅವ್ರ ವಿರುದ್ಧ ಶಿಸ್ತು ಕ್ರಮ ಅದು ಇದೊಂದು ಸ್ವಲ್ಪ ದಿವಸ ನಾಟಕ ನಡೀತು. ಅದಾದಮೇಲೆ ಹೆಬ್ಬಾಳ್ನಲ್ಲಿ ಒಂದು ಉಪಚುನಾವಣೆ ಬಂತು, ಅಲ್ಲೂ ಅಷ್ಟೇ ಜಾಫರ್ ಶರೀಫ್ ಅವ್ರ ಮೊಮ್ಮಗನ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿತ್ತು. ಅಲ್ಲೂ ಕೂಡ BJP ಅಭ್ಯರ್ಥಿ ಗೆಲ್ಲೋ ರೀತಿಯಲ್ಲಿ ಬೈರತಿ ಸುರೇಶ್ ತಮ್ಮ ಅಸ್ತಿತ್ವವನ್ನು ತೋರಿಸ್ಕೊಂಡ್ರು. ಸಿದ್ದರಾಮಯ್ಯನವರು ಒಡ್ಡೋಲಗದ ಅವರ ಅತ್ಯಂತ ಬಲಿಷ್ಠವಾದ ಮಂತ್ರಿ.
ಕರೆಕ್ಟ್,
ಇವೆಲ್ಲ ಇಕ್ವೇಷನ್ಸ್ ಇದಾವಲ್ಲ, ಇದಕ್ಕೆಲ್ಲ ಸವಾಲಾಗುತ್ತೆ.
ರೈಟ್
ಕಾಂಗ್ರೆಸ್ಸು ಅಲ್ಲಿ ಇಲ್ಲಿ ನಿಗದಿತ ಸ್ಥಾನಗಳು ಪಡೆಯದೇ ಹೋದರೆ, ಅಟ್ಲೀಸ್ಟ್ 50% ಆದರೂ ಬರದೇ ಹೋದರೆ ಆಗ ಸಿದ್ದರಾಮಯ್ಯನವರು ಖಂಡಿತವಾಗಿ ಸಂಕಷ್ಟ ಎದುರಾಗುತ್ತೆ.
ರೈಟ್.
ಸಿದ್ದರಾಮಯ್ಯನವರು ಹೊಸ ಪ್ರಶ್ನೆಗಳು ಎದುರಿಸಬೇಕಾಗುತ್ತೆ.
ಒಂದು ವೇಳೆ 11, 12 ಸ್ಥಾನಗಳನ್ನು ಕಾಂಗ್ರೆಸ್ ಪಡೆದುಕೊಂಡ್ರೆ that will be a good victory. ಅಂದರೆ ಗ್ಯಾರಂಟಿಗಳು ಅವ್ರ ಕೈ ಹಿಡಿದಿದೆ, ಬಿಜೆಪಿಗೆ ಹೊಡೆತ ಕೊಟ್ಟಿದೆ ಅನ್ನೋದು ಗೊತ್ತಾಗುತ್ತೆ ವಿಶ್ವ.
ಅಲ್ಲ ಭಾವನಾ, ಇದು ಪ್ರಾಬಬಿಲಿಟಿ ಪ್ರಶ್ನೆನೇ ಇಲ್ಲ. ನನ್ನ ಬಿಟ್ಬಿಡಿ, ನೀವು ಯಾವ ಪೋಲ್ ಎಕ್ಸ್ಪರ್ಟ್ಸ್ನ ಕೇಳಿದ್ರು ಕಾಂಗ್ರೆಸ್ಸು ಅಷ್ಟೊಂದು ಬರುತ್ತೆ ಅಂತ ಯಾರು ಹೇಳ್ತಾನೆ ಇಲ್ಲ. ಕೆಲವರೆಲ್ಲ 2-3 ಬರುತ್ತೆ ಅಂತ ಕೊಡ್ತಾ ಇದ್ದಾರೆ. ಮಿನಿಮಮ್ ಪೋಲ್ ಎಕ್ಸ್ಪರ್ಟ್ಗಳು ಮಿನಿಮಮ್ ಕೊಡ್ತಾ ಇರೋದೇ BJP 22, 23 ಬರುತ್ತೆ ಅಂತ ಹೇಳ್ಬಿಟ್ಟು. ಇದು ನಾನು ಹೇಳ್ತಾ ಇರಲ್ಲ, ಇಂಡಿಪೆಂಡೆಂಟ್ ಅವ್ರು ಹೇಳ್ತಾ ಇರೋದು, ಆಯ್ತಲ್ಲ. ಸೊ ಆದ್ರಿಂದ ಆ ಪ್ರಮೇಯನೇ ಬರಲ್ಲ. ಕಾಂಗ್ರೆಸ್ 11 ಬರುತ್ತೆ, 12 ಬರುತ್ತೆ, ಅದೆಲ್ಲ ಶುದ್ಧ ಸುಳ್ಳು. ನಾನು ಆಗಲೇ ಹೇಳ್ದಂಗೆ ಅದಕ್ಕೆ ಕಾರಣಗಳು ಹೇಳಿದ್ದೀನಿ ನಾನು, ಆಯ್ತಲ್ಲ. ಮತ್ತೆ ಅದನ್ನು ಚರ್ಚೆ ಮಾಡಿ ಪ್ರಯೋಜನ ಇಲ್ಲ. ಒಂದೆರಡು ಪಾಯಿಂಟ್ಗಳನ್ನ ಹೇಳಿದ್ರು ಅವರು.
ಮೋಹನ್ ವಿಶ್ವ, ನನಗೆ ಗ್ರೌಂಡ್ ಅಲ್ಲಿ ಅರ್ಥ ಅರ್ಥ ಆಗಿದ್ದು ಇಬ್ಬರು ಮಗುಮ್ಮಾಗಿದ್ದಾರೆ.
ಅಲ್ಲಲ್ಲ, ಒಂದೆರಡು ಪಾಯಿಂಟ್ ಕೇಳಿದಕ್ಕೆ ನಾನು ಉತ್ತರ ಕೊಟ್ಬಿಡ್ತೀನಿ.
ಯಾರು ಮತದಾರರು? ಒಂದು ಗ್ಯಾರಂಟಿ ತೆಗೆದುಕೊಂಡ ಹಲವು ಮಹಿಳೆಯರು, ಮಹಿಳಾ ವರ್ಗ, ಕೆಲವರು ವೋಕಲ್ ಇದ್ರೂ ಕೂಡ ಅವರು ಸೈಲೆಂಟ್ ಆಗಿದ್ದಾರೆ. ಇನ್ನೊಂದು ಮೋದಿ ವೋಟರ್ಸ್ ಸೈಲೆಂಟ್ ಆಗಿದ್ದಾರೆ, ಅಂದ್ರೆ ಎಕ್ಸ್ಪ್ರೆಸಿವ್ ಇಲ್ಲ ಅಂತ. ಕಾಂಗ್ರೆಸ್ನ ಮತದಾರರು ಯಾರು ಪಾರಂಪರಿಕ ಮತದಾರರಿದ್ದಾರಲ್ಲ, ಅವರು ಈ ಬಾರಿ ವೋಕಲ್ ಆಗಿದ್ದಾರೆ. ಸೊ ಈ ಮೂರು ಕಾಂಬಿನೇಷನ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದು, ಬಿಜೆಪಿ ಮತದಾರರು ಮತ್ತೆ ಮೋದಿ ಮತದಾರರು ಯಾವ ಪರ್ಸೆಂಟ್ನಲ್ಲಿ ವೋಟ್ ಮಾಡ್ತಾರೆ, ಗ್ಯಾರಂಟಿ ಪಡೆದುಕೊಂಡ ಮಹಿಳೆಯರು ಯಾವ ರೀತಿ ವೋಟ್ ಮಾಡ್ತಾರೆ, ಗ್ಯಾರಂಟಿಯಿಂದ ನಮಗೆ ಇಫೆಕ್ಟ್ ಆಗಿದೆ, ನಮ್ಮ ಲಿಕ್ಕರ್ ರೇಟ್ ಜಾಸ್ತಿ ಆಗಿದೆ ಅಥವಾ ಇನ್ನೊಂದು plus and plus and plus and ಜಾಸ್ತಿ ಆಗಿದೆ ಅಂತ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಅದು ಯಾವ ರೀತಿ ವೋಟ್ ತಂದು ಕೊಡುತ್ತೆ, ಇವೆಲ್ಲವೂ ಅನ್ನಿಸಿದ್ರು ಕೂಡ ಬೈ ಎನಿ ಚಾನ್ಸ್ 10, 11 ಅಥವಾ 12 ಸ್ಥಾನಗಳು ಕಾಂಗ್ರೆಸ್ಸಿಗೆ ಬಂದ್ರೆ ಅದು ಬಿಜೆಪಿಗೆ ಏನು ಸಂದೇಶ ಕೊಡುತ್ತೆ?
ಅಲ್ಲ, ನಾನು ಹೇಳಿದ್ನಲ್ಲ, ನಾನು ಮತ್ತೆ ಅದನ್ನೇ ಹೇಳ್ತೀನಿ, ಜನಗಳಿಗೆ ಗೊತ್ತಿದೆ ನೀವು ಒಂದ್ ಜೋಬಿಂದ ಕಿತ್ತು ಇನ್ನೊಂದು ಜೇಬಿಂದ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. They know the fact, ಗೊತ್ತಿದೆ ಜನಗಳಿಗೆ.
ಆದರೂ 11 ಬಂದರೆ ಉತ್ತರ ಏನಪ್ಪ ನಿಮ್ಮದು?
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, 11 ಬಂದ್ರೆ ತಾನೇ ಉತ್ತರ, 11 ಬರೋದೇ ಇಲ್ಲ, ಅದಕ್ಕೆ ಆ ಪ್ರಶ್ನೆನೇ ವ್ಯಾಲಿಡ್ ಅಲ್ಲ ಅಷ್ಟೇ.
ಇಲ್ಲ, ಅವರು ಮತ್ತು ಮಾತಾಡೋ ಪ್ರಯೋಜನ ಇಲ್ಲ.
ಇದು SSLC ಪ್ರಶ್ನೆ ಅಲ್ಲ ಗ್ರೇಸ್ ಮಾರ್ಕ್ಸ್ ಕೊಡೋದಕ್ಕೆ ಅಲ್ಲ.
Let me speak, ನಾನು ಮಾತಾಡ್ತೀನಿ.
ಒಂದ್ ನಿಮಿಷ ಇರಿ, ಅವ್ರೊಂದ್ 2-3 ವಿಷಯಗಳನ್ನ ಹೇಳಿದ್ರು ಬಡತನದ
ಓಕೆ
ಭಾವನಾ ಮೇಡಮ್ ಹೇಳೋದು ಕೇಳಪ್ಪ.
ಬಗ್ಗೆ, ಹೀಯಾಳಿಸಿದ್ರು ಬಡತನದ ಬಗ್ಗೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು.
ಓಕೆ ಓಕೆ,
ನೋಡಿ, ಇಂದಿರಾ ಗಾಂಧಿ ಇದ್ದಾಗೂ ಅದೇ ಸ್ಲೋಗನ್ ಏನೋ ಗರೀಬಿ ಹಟಾವು ಅಂತ, ಈಗಲೂ ಅದೇ ಸ್ಲೋಗನ್. ಇಷ್ಟು ವರ್ಷದಲ್ಲಿ ಇವರು ಹೈಯೆಸ್ಟ್ ಆಡಳಿತ ಮಾಡಿದ್ದು ಅವರೇನೆ, ಬಡತನ ನಿರ್ಮೂಲನೆ ಮಾಡೋಕ್ಕಾಗ್ಲಿಲ್ಲ. ಈಗ ಬಂದ್ಬಿಟ್ಟು ಮತ್ತೆ ಅದೇ ಕಡೆ ಹೊಡಿತಾ ಇದ್ದಾರೆ.
ಕಳೆದ 10 ವರ್ಷದ ಅಧಿಕಾರದಲ್ಲಿದ್ದವ್ರು ಯಾರು?
ಅದೇ ನಮ್ಮ ಅಧಿಕಾರದಲ್ಲಿ ಕಳೆದ 10 ವರ್ಷದಲ್ಲಿ ಕೇಳಿಸ್ಕೊಳ್ಳಿ, ಅದನ್ನೇ ನಂಬರ್ಸ್ ಕೊಡ್ತೀನಿ.
ಏನು ಮಾತಾಡ್ತಾರೆ?
ಇಡೀ ದೇಶದಲ್ಲಿ 28 ಕೋಟಿ ಜನ ಬಡವರು ಬಡತನ ರೇಖೆಗಿಂತ ಮೇಲ್ ಬಂದಿರೋದು.
ಎಲ್ಲ ಶ್ರೀಮಂತರಾಗ್ಬಿಟ್ಟಾರ ಮೇಡಮ್?
ಇದನ್ನ ಯಾರು ಹೇಳಿರೋದು? ನೀತಿ ಆಯೋಗ ಹೇಳಿರೋದು, ಕಾಂಗ್ರೆಸ್ನ ಅಧ್ಯಕ್ಷರು ಹೇಳಿರೋದಲ್ಲ, ಆಯ್ತಲ್ಲ.
ಶ್ರೀಮಂತರಾಗೋರಾ?
28 ಕೋಟಿ ಬಡವರು ಬಡತನ ರೇಖೆಗಿಂತ ಮೇಲ್ ಬಂದಿರೋದು. ಮತ್ತೆ ಅದಾನಿ ವಿಷಯ ಹೇಳಿದ್ರು. ಅದಾನಿ ಅಶೋಕ್ ಗೆಹ್ಲಟ್ ಕಾಂಗ್ರೆಸ್ ಸರ್ಕಾರದಲ್ಲಿ ಗುಡ್ ಬೈ, ಕಮಲ್ನಾಥ್ ಮಧ್ಯಪ್ರದೇಶ್ ಕಾಂಗ್ರೆಸ್ ಸರ್ಕಾರದಲ್ಲಿ good bye, TMC Mamata Banerjee West Bengal ಸರ್ಕಾರದಲ್ಲಿ ಗುಡ್ ಬೈ, ರೇವಂತ್ ರೆಡ್ಡಿ ಕಾಂಗ್ರೆಸ್ ಸರ್ಕಾರ ತೆಲಂಗಾಣದಲ್ಲಿ ಗುಡ್ ಬೈ, MB Patil ಇಲ್ಲಿ ಮಿನಿಸ್ಟರ್ ಆಗಿದಾರಲ್ಲ ಅವ್ರ ಜೊತೆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಹೋದಾಗ ಅದಾನಿ ಗುಡ್ ಬೈ. ಅದೇ ಮೋದಿ ಅಂತ ಬಂದಾಗ ಮಾತ್ರ ಅದಾನಿ ಬ್ಯಾಡ್ ಬಾಯ್. ಇದು ಡಬಲ್ ಸ್ಟ್ಯಾಂಡರ್ಡ್. ಇದೇನ್ ಜನ ಗೊತ್ತಿಲ್ಲ ಅನ್ಕೊಂಡಿದ್ರೆ ಇವ್ರ ಡ್ರಾಮಾಗಳು, ಇವ್ರ ನಾಟಕಗಳು, ಇದನ್ನೆಲ್ಲ ನೋಡ್ಕೊಂಡು ಜನ ವೋಟ್ ಹಾಕ್ತಾರಾ? ಇವ್ರು ಏನೇ ಕತೆ ಹೊಡಿಬೋದು, ಏನೇ ಸುಳ್ಳು ಹೇಳ್ಬೋದು, ಇವ್ರು ಡಬಲ್ ಸ್ಟ್ಯಾಂಡರ್ಡ್ಸ್ ಎಕ್ಸ್ಪೋಸ್.
ಇದೆಲ್ಲ ನೋಡ್ಕೊಂಡು ನೀವು ಸಮೀಕ್ಷೆಯಲ್ಲಿ 11 ಅಂತ ಹೇಳ್ತಾ ಇದ್ದೀರಾ?
ಯಾವ ಸಮೀಕ್ಷೆ ನಿಮ್ಗೆ 11 ಕೊಡ್ತಾನೆ ಇಲ್ಲ. You show me ಒಂದೇ ಒಂದು ಸಮೀಕ್ಷೆ which is giving 11.
ಅವ್ರು ಕೇಳಿದ್ದೆ ನಿಮಗೆ, ಅವ್ರ ಪ್ರಶ್ನೆನೇ ಕೇಳಿ.
ನನ್ನ ಪ್ರಕಾರ Suvarna News ಅವ್ರ ಸಮೀಕ್ಷೆನ ಅವ್ರ ಇರುತ್ತಾರೆ, ಬಹಿರಂಗ ಪಡಿಸಿಲ್ಲ, ಅವರು ಕೂಡ ನಿಮ್ಗೆ 11 ಕೊಡಕ್ ಚಾನ್ಸೇ ಇಲ್ಲ.
ಆಯ್ತು, ಮಾತಾಡ್ಬೋದಾ madam?
ಬರ್ದಿಟ್ಕೊಳ್ಳಿ, Take it from me.
ಮೊದಲನೇದಾಗಿ ಆಯ್ತು Mohan, I have tolerated and listen to please in.
ಯಾವ್ದಾದ್ರು ಒಂದೇ ಒಂದು ಸಮೀಕ್ಷೆ ಹೆಸರಲ್ಲಿ ನಿಮ್ಗೆ 11 ಕೊಡ್ತಿರೋದು ಯಾವ್ದು ಅಂತ.
Okay.
ನಾನೇನು ಹೇಳ್ತೀನಿ ಅಂದರೆ, ಮೊದಲು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಏನೇ ರಿಸಲ್ಟ್ ಬರಲಿ ಗ್ಯಾರಂಟಿಗಳು ನಿರಂತರವಾಗಿ ನಡೀತವೆ. ಕೇವಲ 5 ವರ್ಷಗಳ ಸರ್ಕಾರದವರೆಗೂ ಅಲ್ಲ, ಇನ್ನೂ 10 ವರ್ಷಕ್ಕೆ ಅಧಿಕಾರಕ್ಕೆ ಬರ್ತೀವಿ, ಗ್ಯಾರಂಟಿಗಳು ನಿಲ್ಲುವುದಿಲ್ಲ, ಅದು ಸ್ಪಷ್ಟನೆ ಇರ್ತಕ್ಕಂಥದ್ದು. ಸಿದ್ದರಾಮಯ್ಯನವರ ಛಲ DK Shivakumar ಅವರ ಸಂಘಟನಾ ಚಾತುರ್ಯತೆ ಎರಡು ಜೊತೆಗೂಡಿ ಸಾಮೂಹಿಕ ನಾಯಕತ್ವದಲ್ಲಿ ಖರ್ಗೆ ಸಾಹೇಬರ ಮಾರ್ಗದರ್ಶನದಲ್ಲಿ ಈ ಚುನಾವಣೆಗಳು ಮತ್ತು ಸರ್ಕಾರ ನಡೀತಾ ಇರತಕ್ಕಂಥದ್ದನ್ನ ಮರಿಬಾರ್ದು. ಇದು ಯಾವುದೇ ಒಂದು ವರ್ಗನೋ, ಯಾವುದೇ ಒಂದು ನಾಯಕರು, ಯಾವುದೋ ಒಂದು ಗುಂಪು ನಡೆಸ್ತಾ ಇರತಕ್ಕಂಥ ಪಕ್ಷ ಅಲ್ಲ. ಇದು ಸಾಮೂಹಿಕ ನಾಯಕತ್ವ, ಕಾರ್ಯಕರ್ತರ ಒಪಿನಿಯನ್ ಮೇರೆಗೆ, ಶಾಸಕರ ಅಭಿಪ್ರಾಯದ ಮೇರೆಗೆ ಸರ್ಕಾರದಲ್ಲಿ ಯೋಜನೆಗಳನ್ನು ರೂಪಿಸಿ ಕೊಟ್ಟ ಮಾತಿನಂತೆ ನಡ್ಕೊಂಡಿರ್ತಕ್ಕಂತಹ ಕಾಂಗ್ರೆಸ್ಸಿನ ಸರ್ಕಾರ. ಆ ನಂಬಿಕೆ ಮೇಲೆ, ಕರ್ನಾಟಕದಲ್ಲಿದ್ದ ಕನ್ನಡಿಗರ ನಂಬಿಕೆ ಮೇಲೆ ನಾವು ಹೇಳ್ತಾ ಇರ್ತೀವಿ, 28 ಸೀಟಲ್ಲಿ 28 ಗೆಲ್ತೀವಿ ಅಂತ ಅವ್ರು ಹೇಳ್ಕೊಂಡು ತಿರುಗ್ತಾ ಇದ್ರಲ್ಲ, ಹಾಗೆ ನಾವು ಸುಳ್ಳು ಪೊಳ್ಳು ಮಾತಾಡೋರಲ್ಲ. 20 ನಮ್ಮದು ಟಾರ್ಗೆಟ್ ಆಗಿತ್ತು, 15 ದಾಟ್ತೀವಿ ಅಂತಕ್ಕಂಥ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಮೊನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂಡ ಹೇಳಿದ್ದಾರೆ. ಅದು ಗುಪ್ತಚರದ ಇಲಾಖೆಯ ವರದಿಗಳಿರ್ಬೋದು, ನಮ್ಮ ಬೂತ್ ಮಟ್ಟದ ವರದಿಗಳಿರ್ಬೋದು, ಎಲ್ಲವೂ ಕೂಡ ಹೇಳಿರ್ತಕ್ಕಂಥದ್ದು.
ಓಕೆ,
ನಾವು ಕೇಳೋದೇನೆಂದರೆ, ನಾವು 10 ತಿಂಗಳಿಂದ ಮತ್ತು 13ರಿಂದ 18ರವರೆಗೆ ಏನು ಕೆಲಸ ಮಾಡಿದ್ರೆ ರಿಪೋರ್ಟ್ ಕಾರ್ಡ್ನ ಈ ಥರ ಪ್ರಿಂಟ್ ಮಾಡಿ ಹಂಚಿ ಜನಗಳಿಗೆ ನಾವು ಕೇಳಿದ್ವಿ, ಈ ಕೆಲಸ ಮಾಡಿದ್ವಿ ಓಟ್ ಹಾಕಿಂತ. ಆ ಕೆಲಸನ ಇವ್ರು ಯಾಕೆ ಮಾಡಲಿಲ್ಲ? ಯಾಕೆ ತಾಳಿ ಬಗ್ಗೆ ಮಾತಾಡ್ತಾರೆ, ಯಾಕೆ ರಾಮ ಮಂದಿರ ಬಗ್ಗೆ ಮಾತಾಡ್ತಾರೆ, ಯಾಕೆ ಮುಸ್ಲಿಂ ಬಗ್ಗೆ ಮಾತಾಡ್ತಾರೆ? 30 ವರ್ಷಗಳ ಹಿಂದೆ ಚೆನ್ನಪ್ಪ ರೆಡ್ಡಿ ಆಯೋಗದ ರಿಪೋರ್ಟ್ ಪ್ರಕಾರ ವೀರಪ್ಪ ಮೊಯ್ಲಿ ಅವರು 4% ರಿಸರ್ವೇಷನ್ ಮುಸ್ಲಿಮ್ಸ್ಗೆ ಕೊಟ್ಟಿದ್ರೆ ಅದನ್ನು ಮುಸ್ಲಿಮ್ಗಳಿಗೆ ಹಿಂದೂಗಳದು ಮತ್ತು SC ST ಅದು ಕಿತ್ತು ಒಬ್ಬ ಮುಸ್ಲಿಮ್ಸವ್ರು ಕೊಟ್ಬಿಡ್ತಾರಂತ ಸುಳ್ಳು ಯಾಕೆ ಮಾತಾಡಿದ್ರಿ? ನೀವು ಕೆಲಸ ಮಾಡಿದ್ದು ನಿಮ್ಮ ಹತ್ರ ದಾಖಲೆ ಇಲ್ವಾ? ನೀವು ನಿರುದ್ಯೋಗ ಸಮಸ್ಯೆನ ಅಡ್ರೆಸ್ ಮಾಡಿದ್ವಿ, 28 ಕೋಟಿ ರೂಪಾಯಿ ಜನಗಳನ್ನ ನೀವು ಬಡತನದ ಮೇಲೆ ಇರೋದು ಅವರೆಲ್ಲ ಶ್ರೀಮಂತರಾಗ್ಬಿಟ್ಟಿದ್ದೀರಾ. ಅಂಕಿಅಂಶಗಳನ್ನ ದಯವಿಟ್ಟು ಕೊಡಿ. ಯಾಕಂದರೆ ನಿಮ್ಮ ಹತ್ರ ಎಲ್ಲ ಜನ್ಧನ್ ಅಕೌಂಟ್ ಎಲ್ಲ ಮಾಡಿ, ನಿಮ್ಮ ಹತ್ರ ಎಲ್ಲರದ್ದು ಆಧಾರ್ ಕಾರ್ಡ್ ಇದೆ, ಎಲ್ಲ ಇದೆ. ಅವ್ರದ್ದು ಏನು ಬ್ಯಾಲೆನ್ಸ್ ಶೀಟ್ ಕೊಟ್ಟಿದ್ದಾರೆ, ಅವ್ರು ಏನು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡಿದರೆ ದಯವಿಟ್ಟು ಜನಗಳ ಮುಂದೆ ಇಡಿ. ಯಾರು ಜನ ಶ್ರೀಮಂತರಾಗಿದ್ದು ದಯವಿಟ್ಟು ಹೇಳಿ. ಕೇವಲ ಒಂದು 22 ಫ್ಯಾಮಿಲಿಗಳು ದೇಶದಲ್ಲಿ ದೊಡ್ಡ ದೊಡ್ಡ ಕೋಟ್ಯಾಧೀಶರಾಗಿರ್ಬೋದು, ಆದರೆ ಎಷ್ಟು ಜನ, ಎಷ್ಟು ಕೋಟಿ ಜನ ಇವತ್ತು ಬಡವರಿಂದ ಬಡತನ ರೇಖೆ ಕಡಿಮೆ ಆಗಿದೆ.
ಅಲ್ಲ ಹೋಗ್ಲಿ, ಇವಾಗ ನೀವು 22 family ಹೇಳ್ತಿದ್ದಾರಲ್ಲ, ಅದಾನಿಗೂ ಒಂದು ಉತ್ತರ ಕೊಡಿ ನೀವು.
ಮುಗಿಸ್ತೀನಿ ಮೇಡಮ್, ನಾನು ಮುಗಿಸ್ತೀನಿ, don't cut my flow. ಒಂದು ನಿಮಿಷ ಮುಗಿಸ್ತೀನಿ ಮೇಡಮ್. ನಾನು
ಅದಾನಿ ವಿಷಯದಲ್ಲಿ ಒಂದು ಉತ್ತರ ಕೊಡಿ. ಕಾಂಗ್ರೆಸ್ನವರು ಬೇರೆ ಬೇರೆ ರಾಜ್ಯಕ್ಕೆ ಹೋದಾಗ ಅದಾನಿ ಗುಡ್ಡು, ಮೋದಿ ವಿಷಯ ಬಂದಾಗ ಅದಾನಿ ಬ್ಯಾಡ್ ಯಾಕಾಗ್ತಾರೆ?
ಏನು ಇಲ್ಲ ನೋಡಿ, ಒಂದು ನಿಮಿಷ ತಿಳ್ಕೊಳ್ಳಿ. ನಾವು ಓವರಾಲ್ ನ್ಯಾಷನಲ್ ವಿಚಾರ ಮಾತಾಡ ಓವರಾಲ್ ಆಗಿ ಮಾತಾಡ್ತಕ್ಕಂಥ ಅಂದರೆ ಅವ್ರನ್ನ ಒಂದು ನಿಮಿಷ ಇರಿ, ಅದನ್ನೇ ಹೇಳ್ತಾ ಇದ್ದೀನಿ.
ಅಲ್ಲ, ನೀವು 22 ಫ್ಯಾಮಿಲಿಗಳು ಶ್ರೀಮಂತರಾದ್ರು ಅಂತ ಹೇಳಿದ್ರೆ ನೀವು ಯಾರ್ಯಾರು ಅಂದ್ರೆ ಅದಾನಿ ತಂದೆ ತರ್ತೀರಿ.
ನಾನೇನು ಹೇಳ್ತೀನಿ ಅಂದರೆ, ಒಂದು ಸರ್ಕಾರ ಇರ್ತಕ್ಕಂಥದ್ದು 140 ಕೋಟಿ ಜನಕ್ಕೆ ಅನ್ವಯ ಆಗ್ತಕ್ಕಂಥ ಪ್ರೋಗ್ರಾಮ್ಗಳಿರಬೇಕಾಗ್ತದೆ. ಇದು ಕೇವಲ ಕೆಲವು ಶ್ರೀಮಂತರ ವರ್ಗಗಳಿಗೆ ಇರ್ತಕ್ಕಂಥದ್ದು ಆಗಬಾರ್ದು. ಇವ್ರು ಹೇಳ್ತಾರಲ್ಲ, ಬಡವರಿಗೆ ನಾವು ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕೊಟ್ಟಿದ್ದ ಪರಿಕಲ್ಪನೆ ಮಾತಾಡಿದ್ರಲ್ಲ, ಇವರೇ ಸರ್ಕಾರಗಳಿರುವ ಅಧಿಕಾರದಲ್ಲಿ ನಾವು ಅನ್ನಭಾಗ್ಯ ಯೋಜನೆ ತಂದ್ವಿ, ಅದನ್ನ ನೀವು ಹೇಳ್ತೀರಿ, ನಾನು ಕೂಡ 5 kg ಕೇಂದ್ರ ಸರ್ಕಾರ ಕೊಟ್ಟಿದ್ರಿ, ಅದು ಕೊಡಬೇಕಾದ ಕರ್ತವ್ಯ ಇತ್ತು. ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಂದದ್ದು ನಾವು ಅನ್ನೋ ಮಾತು ಹೇಳ್ತೀವಿ. ಟ್ರಾನ್ಸ್ಪರೆನ್ಸಿ ಬಗ್ಗೆ ಮಾತಾಡ್ತೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂದ್ರಿ, RTI ತಂದವ್ರು ನಾವು ಅಂತ ಹೇಳ್ತೀವಿ. ಶಿಕ್ಷಣ ಎಲ್ಲರಿಗೂ ಕೊಡಬೇಕಂದ್ರಿ, RTI ತಂದವ್ರು ನಾವು ಅಂತ ಹೇಳ್ತೀವಿ. ಎಲ್ಲರಿಗೂ ಆರೋಗ್ಯ ಕೊಡಬೇಕು ಅಂತ ಹೇಳಿದ್ವಿ, ಆ ಯೋಜನೆಗಳು ತಂದದ್ದು ನಾವು ಅಂತ ಹೇಳ್ತೀವಿ. ಎಲ್ಲವನ್ನೂ ನಾವು ಮಾಡಿದ್ಮೇಲೆ ಕೂಡ ಜನ ತೋಲ್ಸಿದ್ರೆ ಕೂಡ ನಾವು ಪಾಠ ಕಲ್ತಿದ್ದೀವಿ, ನಾವು ಅದನ್ನು ಅರ್ಥ ಮಾಡ್ಕೊಂಡಿದ್ದೀವಿ, ಜನಗಳಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ನಾವು ರಿಪೋರ್ಟ್ ಕಾರ್ಡ್ ಕೊಟ್ಟು ನಾವು ಎಲೆಕ್ಷನ್ ಮಾಡ್ತೀವಿ.
ಓಕೆ
ನೀವು ಯಾಕೆ ರಿಪೋರ್ಟ್ ಕಾರ್ಡ್ ಭಾವನಾತ್ಮಕ ವಿಚಾರಗಳಲ್ಲಿ ನೀವು ಎಲೆಕ್ಷನ್ ಮಾಡ್ತೀರಲ್ಲ, ಅದೇನು ತೋರಿಸ್ತಾ ಇದೆ ಅಂದರೆ ಬಂಡವಾಳ ನೀವು ಮಾಡಿರೋ ಕೆಲಸಗಳೆಲ್ಲ ಶೂನ್ಯ, ನಿಮ್ಮ ಹತ್ರ ಮಾಡಿರೋ ಕೆಲಸಗಳು ಯಾವುದೂ ಇಲ್ಲ, ಎಲ್ಲವೂ ಕೂಡ ಶೂನ್ಯ.
ಓಕೆ
ನೀವು ಜನಗಳಿಗೆ ಮೋಸ ಮಾಡ್ತಾ ಇದ್ರಿ, ಅದಕ್ಕೆ ತಾಳಿಯವರೆಗೂ ಬಂದ್ಬಿಟ್ರಿ. ಆದರೆ ನಮ್ಮ ತಾಯಂದ್ರು ಯಾವ ತಾಳಿ ಕಟ್ಕೊಂಡಿದ್ದಾರೋ ಅವ್ರು ಖಂಡಿತವಾಗ್ಲೂ ಕಾಂಗ್ರೆಸ್ನ ಕೈ ಹಿಡಿತಾರೆ ಅನ್ನೋ ಮಾತು ಹೇಳ್ತೀನಿ.
ಓಕೆ ಓಕೆ, ಬರ್ತೀನಿ ಮೋಹನ್ ವಿಶ್ವ ಮಾತಾಡಿಸ್ತೀನಿ ಒಂದು.
ಅದ್ರ ಜೊತೆಗೆ ಹೇಳ್ತಾ ಇದ್ದೀನಿ ಕೇಳಿ, ಮಹಿಳೆಯರಿರ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.